Hi, welcome to my YouTube channel. ನಾನು ನಿಮ್ಮ Maheshraj and Pradeep. So ಬನ್ನಿ, ಒಂದು ಹೊಸ ಲೇಔಟು ಎಲ್ಲಿ ಅಂದರೆ ಬೋಗಾದಿ, ಗದ್ಗೆ ಟು ಬೋಗಾದಿ ರೋಡ್, ಅಂದರೆ ಬೋಗಾದಿ ಟು ಗದ್ಗೆ ರೋಡಲ್ಲಿ ಜಟ್ಟಿ ಉಂಡಿ ಅಂತ ಬರುತ್ತೆ. ಜಟ್ಟಿ ಉಂಡಿ, ಮಲ್ಟಿಕ್ಯಾತ್ನಳ್ಳಿ ಟ್ರೆಂಡ್ ಅಪಾರ್ಟ್ಮೆಂಟ್, ಮಲ್ಟಿಕ್ಯಾತ್ನಳ್ಳಿ ಆದಮೇಲೆ ಜಟ್ಟಿ ಉಂಡಿ ಅಂತ ಬರುತ್ತೆ. ಜಟ್ಟಿ ಉಂಡಿ ಲೊಕೇಶನಲ್ಲಿದೆ ಇದು. ತುಂಬ ಚೆನ್ನಾಗಿದೆ ಲೇಔಟು. ಇಮ್ಮಿಡಿಯೇಟ್ ಮನೆ ಕಟ್ಬೋದು. MUDA approved layout, 80% bank loan available. 80% bank loan ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ. ಮೂಡಾ ಅಪ್ರೂವಡ್ ಲೇಔಟ್ ಆ್ಯಕ್ಚುಲಿ ಇದು. ಸೊ ಲೋ ಬಡ್ಜೆಟ್ ಯಾರ್ಯಾರು ಮೂಡಾ ಅಪ್ರೂವ್ಡ್ ಹುಡುಕ್ತಾ ಇದ್ದೀರಾ, ಬೆಸ್ಟ್ ಸೈಟ್ ಅಂತ ಹೇಳ್ಕೊತೀನಿ. ಯಾಕೆಂದರೆ ಮೂಡಾ ಅಪ್ರೂವ್ಡ್ ಇಷ್ಟು ಕಡಿಮೆ ಸಿಗೋದು ತುಂಬ ರೇರ್, ತುಂಬ ತುಂಬ. ಆ್ಯಕ್ಚುಲಿ ಇದೇ ಮೈಸೂರಲ್ಲಿ ಕಡಿಮೆಗಿರೋ ಅಂಥ ಲೇಔಟು, ಮೂಡಾ ಅಪ್ರೂವ್ಡ್ ಲೇಔಟು. ತುಂಬ ಚೆನ್ನಾಗಿದೆ ಲೇಔಟು ನೋಡಿ, ಫುಲ್ಲಿ ಡೆವಲಪ್ ಆಗಿದೆ. ಅಂಥ ಲೇಔಟಿಗೆ ಕರ್ಕೊ ಹೋಗ್ತಾಯಿದ್ದೀನಿ ಬನ್ನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಯಾರು ನೋಡ್ತಾ ಇದ್ದೀರಾ, ಮೈ ಹಂಬಲ್ ರಿಕ್ವೆಸ್ಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ಲೀಸ್. My humble request. ನೀವು ಸೈಟ್ ತಗೋತಿರೋ ಬಿಡ್ತಿರೋ, ಸೊ ನೆಕ್ಸ್ಟ್ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ದಯವಿಟ್ಟು. ಮತ್ತು ಯಾರಾದರೂ ಮೆಂಬರ್ಶಿಪ್ ಮಾಡ್ಕೊಳ್ಳಿ ದಯವಿಟ್ಟು ಪ್ಲೀಸ್. ಮೆಂಬರ್ಶಿಪ್ನ ಬೈ ಮಾಡಿ ದಯವಿಟ್ಟು, ಒಂದು ಹೆಲ್ಪ್ ಆಗುತ್ತೆ. ಈ ಥರ ಹೊಸ ಹೊಸ ವೀಡಿಯೋಗೆ ತರ್ತೀನಿ. ಆಮೇಲೆ ಮತ್ತು ನಿಮ್ದು ಯಾವ್ದಾದ್ರು ಲೇಔಟ್ ಇದ್ದರೆ, ನಿಮ್ದು ಯಾವುದು ಸೈಟು ಅಥವಾ ಮನೆ, ಬ್ಯಾಂಗ್ಳೂರು ಮೈಸೂರಲ್ಲಿ ಲ್ಯಾಂಡು, ಸೈಟು, ಮನೆ, ಅಗ್ರಿಕಲ್ಚರ್ ಲ್ಯಾಂಡು ಅಥವಾ ಮಡಿಕೇರಿ ಎಲ್ಲೇ ಇದ್ರೂ, ಕರ್ನಾಟಕದಲ್ಲಿ ಮೂಲೆಯಲ್ಲಿ ಎಲ್ಲೇ ಇದ್ರೂ, ಮೈಸೂರಲ್ಲಿದ್ರೂ ಕೊಡಿ ಸೈಟ್ಗಳಿದ್ದರೆ ದಯವಿಟ್ಟು ಹೇಳಿ. ಅಂತ ತುಂಬ ಕ್ಲೈಂಟ್ಗಳವ್ರೆ, ಸೇಲ್ ಮಾಡಿಸ್ಕೊಡ್ತೀನಿ. ನನ್ನ ಹತ್ರ ತುಂಬ ಕ್ಲೈಂಟ್ಗಳವ್ರೆ, ಸೇಲ್ ಮಾಡಿಸಿ ಕೊಡ್ತೀನಿ, ಓಕೆನಾ? ಸೊ ಟ್ರೆಂಡ್ ಅಪಾರ್ಟ್ಮೆಂಟ್ ಅಂತ ಬರುತ್ತೆ ನಿಮಗೆ ಬೋಗಾದಿ ರಿಂಗ್ ರೋಡಲ್ಲಿ, ಸರಿ, ಬೋಗಾದಿ ರಿಂಗ್ ರೋಡು ಆ ಜಂಕ್ಷನಿಂದ ಗದ್ಗೆ ಹೋಗೋ ರೋಡಲ್ಲಿ ಟ್ರೆಂಡ್ಸ್ ಅಪಾರ್ಟ್ಮೆಂಟ್ ಅಂತ ಬರುತ್ತೆ. ಟ್ರೆಂಡ್ಸ್ ಅಪಾರ್ಟ್ಮೆಂಟು ನಿಮಗೆ ಜಸ್ಟ್ 3 ಕಿಲೋಮೀಟ್ರ್ ಆಗುತ್ತೆ. ಆ ಅಪಾರ್ಟ್ಮೆಂಟಿಂದ ಈ ಸೈಟ್ಗೆ 3 ಕಿಲೋಮೀಟರು. ಮೂಡ ಅಪ್ರೂವಡು, ತುಂಬ ಚೆನ್ನಾಗಿದೆ ಲೇಔಟು. ಸೊ ತೋರಿಸ್ತೀನಿ, ಮುಂದೆ ತೋರಿಸ್ತೀನಿ ಲೇಔಟ್ ಹೇಗಿದೆ ಏನು ಅಂತ. ಇಮಿಡಿಯೇಟ್ ಮನೆ ಕಟ್ಬೋದು, ಎಲ್ಲ ಸ್ಪೆಷಾಲಿಟಿ ಆಗಿದೆ ರೀ. ಚಾಲೆಂಜ್ ವೀಡಿಯೋ ಕಣ್ರಿ ಇದು. ಇಷ್ಟು ಕಡಿಮೆಗೆ ಮೂಡ ಅಪ್ರೂವಡು ತುಂಬ ಕಷ್ಟ ಸಿಗೋದು. ನಾನು ತೋರಿಸ್ತೀನಿ. ಈ ಜಂಕ್ಷನಿಂದ ಈಗ ಗದ್ಗೆ ರೋಡ್ ಹೈವೇ ಇದೆಯಲ್ಲ, ಇಲ್ಲಿಂದ ಜಟ್ಟಿ ಉಂಡಿ, ಜಟ್ಟಿ ಉಂಡಿ ಒಳಗಡೆ ಮಾಲಿಂಗೇಶ್ವರ ಟೆಂಪಲ್ ಅಂತ ಬರುತ್ತೆ. ಇಲ್ಲಿ ತೋರಿಸ್ತೀನಿ ನೋಡ್ಕೊಳ್ಳಿ. ಇದರಿಂದ ರೈಟ್ಗೆ ಹೋಗ್ಬೇಕು ಆ್ಯಕ್ಚುಲಿ. ಇಲ್ಲಿ ಗದ್ಗೆ ಅಂತ ರೋಡ್ ಬೋರ್ಡ್ ಹಾಕಿದೆಯಲ್ಲ, ಇಲ್ಲಿ ಈ ಗದ್ಗೆ ಮೇನ್ ರೋಡಿಂದ ನಿಮಗೆ 1 ಕಿಲೋಮೀಟರು ಫುಲ್ ತಾರ್ ರೋಡ್. ಅಲ್ಲಿ ಹೋಗೋ ತನಕ ತಾರ್ ರೋಡೆ, ಫುಲ್ಲಿ ಡೆವಲಪ್ ಆಗಿದೆ ಲೇಔಟು. ಈ ಜಂಕ್ಷನಿಂದ ರೈಟ್ಗೆ ಹೋಗ್ಬೇಕು ಆ್ಯಕ್ಚುಲಿ. ರೈಟ್ಗೆ ಹೋದರೆ ನಿಮಗೆ ಇಲ್ಲಿಂದ 1 ಕಿಲೋಮೀಟ್ರ್ ಲೇಔಟು. ಮಾಲಿಂಗೇಶ್ವರ ಟೆಂಪಲ್ ಅಂತ ಬೋರ್ಡ್ ಹಾಕಿದೆ. ಸೊ ಅಲ್ಲಿ ನೋಡಿ, ಇಲ್ಲಿ ಈ ಸರ್ಕಲಿಂದ ರೈಟ್ ಹೋಗಬೇಕು. ಇದೆಲ್ಲ ಲೇಔಟು. ಈ ಕಡೆ ಇಲ್ಲಿಂದ ರೈಟ್ ಹೋದರೆ ಈ ಥರ ರೋಡ್ ಸಿಗುತ್ತೆ, ಈ ಥರ ರೋಡ್ ಸಿಗುತ್ತೆ.
ನೋಡಿ, ಕೇವಲ ನೀವು ಬರೀ 20x40ಗೆ ಕೇವಲ 3 ಲಕ್ಷ ಡೌನ್ ಪೇಮೆಂಟ್ ಮಾಡಿರಿ. ಇನ್ನು ಮಿಕ್ಕಿದ್ದೆಲ್ಲ ಲೋನ್ ಕೊಡಿಸ್ತೀನಿ ನಾನು. ಬ್ಯಾಂಕಿಂದ ನಾನೇ ಲೋನ್ ಕೊಡಿಸ್ತೀನಿ. ಕೇವಲ ಬರೀ 3 ಲಕ್ಷ ರೂಪಾಯಿ ಡೌನ್ ಡೌನ್ ಪೇಮೆಂಟ್ ಮಾಡಿ 20x40 site ನಿಮ್ದು ಹಾಕಿಸ್ಕೊಳ್ಳಿ. ಬ್ಯಾಂಕ್ EMI ಕೊಡಿಸ್ತೀನಿ ನಿಮಗೆ. ಲೋನ್ ಬ್ಯಾಂಕ್ ಕಡೆಯಿಂದ ಲೋನ್ ಕೊಡಿಸ್ತೀನಿ. ನೋಡಿ, ಇದೇ ಲೇಔಟ್. ನೋಡಿ, ಅವೈಲಬಲ್ ಇದೆ ನಮ್ಮ ಹತ್ರ. 20x40, 20x30, 30x40 ಇಷ್ಟು ಸೈಟ್ ಅವೈಲಬಲ್ ಇದೆ. ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದೇ ಲೇಔಟು. ಫುಲ್ಲಿ ಡೆವಲಪ್ಡ್. ಎದುರುಗಡೆ ಎಲ್ಲ ಫುಲ್ಲಿ ಲೇಔಟಲ್ಲಿ ಡೆವಲಪ್ ಆಗಿದೆ. ಎದುರುಗಡೆ ನಿಮಗೆ DTCP ಅವರು 3700 ರೂಪಾಯಿಗೆ ಮಾರ್ತಾಯಿದ್ದಾರೆ. DTCP ಅಪ್ರೂವ್ಡ್ನೇ 3700ಕ್ಕೆ ಮಾರ್ತಾಯಿದ್ದಾರೆ. ಸೊ ನಮ್ಮದು MUDA ಅಪ್ರೂವ್ಡು ಕೇವಲ 3600 ರೂಪಾಯಿ ಪರ್ ಸ್ಕ್ವೇರ್ ಫೀಟು. ಎಲ್ಲ ಆಗಿದೆ ನೋಡಿ. ಎಲೆಕ್ಟ್ರಿಸಿಟಿ ಆಗಿದೆ, UGD ಆಗಿದೆ, ವಾಟರ್ ಲೈನ್ ಆಗಿದೆ, ಒಂದು ಬೋರ್ ಇದೆ, ಪಾರ್ಕ್ ಡೆವಲಪ್ ಆಗಿದೆ, CA ಬಿಟ್ಟಿದ್ದಾರೆ. ಮತ್ತು ಇದು ಕಾಂಕ್ರೀಟ್ ರೋಡು. ಕಾಂಕ್ರೀಟ್ ರೋಡ್ ನೀವು ನೋಡ್ತಿರಲ್ಲ, ಕಾಂಕ್ರೀಟ್ ರೋಡ್ ನೋಡಿ. UGD ಎಲ್ಲ ಆಗಿದೆ, ಎಲೆಕ್ಟ್ರಿಸಿಟಿ ಆಗಿದೆ, ವಾಟರ್ ಲೈನ್ ಆಗಿದೆ. ನಿಮಗೆ ಸೈಟ್ ನಂಬರ್ ಹಾಕಿದ್ದಾರೆ, ಸೈಟ್ ರಿಲೀಸ್ ಆಗಿದೆ. ನೋಡಿ, ಡ್ರೈನೇಜ್ ಈ ಥರ ಇದೆ. ನೋಡಿ, ಡ್ರೈನೇಜ್ ಎಷ್ಟು ನೀಟಾಗಿ ವರ್ಕ್ ಮಾಡಿದ್ದಾರೆ. ಲೇಔಟ್ನ ಫುಲ್ಲಿ ಡೆವಲಪ್ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಅಂದರೆ ಒಳ್ಳೆ ಕ್ವಾಂಟಿಟಿ ವರ್ಕ್ ಮಾಡಿದ್ದಾರೆ ಲೇಔಟ್. ನೋಡಿ, ಎಲೆಕ್ಟ್ರಿಸಿಟಿ ನೋಡಿ, ತುಂಬ ಚೆನ್ನಾಗಿದೆ. ಲೇಔಟ್ ಫುಲ್ ಚೆನ್ನಾಗಿದೆ ನೋಡಿ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಕಾಂಕ್ರೀಟ್ ರೋಡು, ಡಾಂಬರ್ ರೋಡೆಲ್ಲ, ಕಾಂಕ್ರೀಟ್ ರೋಡ್. ಎದುರುಗಡೆ ಎಲ್ಲ ಮನೆಗಳಾಗಿದೆ ನೋಡಿ. ಎದುರುಗಡೆ ಎಲ್ಲ ಮನೆ ಫುಲ್ ಡೆವಲಪ್ ಆಗಿದೆ ಆ ಲೇಔಟಲ್ಲಿ. ಆ ಲೇಔಟ್ ಬಂದು DTCP approved. ಅವರೇ 3800 ಕೊಡ್ತವ್ರೆ. ನಾವು ಕೇವಲ 3600 ರೂಪಾಯಿ ಕೊಡ್ತಾಯಿದ್ದೀವಿ ಫೈನಲ್ಲು. ನನ್ನ ಕಡೆ ಚಾನಲ್ ಕಡೆಯಿಂದ ಬಂದರೆ 3600 ರೂಪಾಯಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಹೆಸ್ರು ಹೇಳಿದ್ರೆ 3600 ರೂಪಾಯಿಗೆ ಕೊಡ್ತಾರೆ. ಡಿಸ್ಪ್ಲೇ ಆಗ್ತಿರೋ ನಂಬರ್ ಕಾಲ್ ಮಾಡಿ, ಎನಿ ಡೀಟೇಲ್ಸ್. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಈ ಕಡೆ ಬಂದು 20 30 by 30 40 ಈ side left right side line. Left side line ಬಂದು ನಿಮಗೆ 20x40, 20x40, 20x30 ಎರಡಿದೆ ಲೆಫ್ಟ್ ಸೈಡಲ್ಲಿ. ನಿಮಗೆ ಸೌತ್ ಆ್ಯಂಡ್ ನಾರ್ತ್ ಬರುತ್ತೆ, ಸೌತ್ ಆ್ಯಂಡ್ ನಾರ್ತ್. ಮತ್ತು ಈಸ್ಟು, 20x30 East ಒಂದು ಲೈನ್ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ, A to Z ಎಲ್ಲ. ಮತ್ತು ಗೇಟೆಡ್ ಕಮ್ಯುನಿಟಿ, ಸುತ್ತಲೂ ಕಾಂಪೌಂಡ್ ಹಾಕಿದೆ ಲೇಔಟ್ಗೆ. ಸುತ್ತಲೂ ಕಾಂಪೌಂಡ್ ಹಾಕಿ ಗೇಟೆಡ್ ಕಮ್ಯುನಿಟಿ ಮಾಡ್ತಾರೆ ಲೇಔಟ್ನ. ಒಳಗಡೆ ಯಾರೂ ಎಂಟ್ರಿ ಆಗಬಾರ್ದು ಅಂತ ಆ ಥರ. ನೋಡಿ, ಸುತ್ತಲೂ ಗೇಟೆಡ್ ಕಮ್ಯುನಿಟಿ ಮಾಡ್ತಾರೆ. ಸುತ್ತಲೂ ಕಾಂಪೌಂಡ್ ಹಾಕಿದೆ. MUDA approved layout. ಕೇವಲ 3 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ ಲೋನ್ ಮಾಡಿಸ್ತೀನಿ. ಸಿಬಿಲ್ ಚೆನ್ನಾಗಿರಬೇಕು, ವರ್ಕಲ್ಲಿರಬೇಕು, ಸ್ಯಾಲ್ರಿ ಪರ್ಸನ್ ಆಗಿರಬೇಕು. ನೋಡಿ, ತುಂಬ ಚೆನ್ನಾಗಿದೆ. ಫುಲ್ಲಿ ಡೆವಲಪ್ಡ್. ಸುತ್ತಲೂ ಕಾಂಪೌಂಡ್ ಹಾಕಿದೆ ನೋಡಿ. ಸುತ್ತಲೂ ಕಾಂಪೌಂಡ್ ಹಾಕಿ ಫುಲ್ಲಿ ಡೆವಲಪ್ ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಲ್ಲ, A to Z ಎಲ್ಲ ವರ್ಕ್ ಇದೆ. ಖಾತೆಲ್ಲ ರಿಲೀಸ್ ಆಗಿದೆ. ಮತ್ತು ಈ ಖಾತೆನೂ ರಿಲೀಸ್ ಆಗಿದೆ, ಈ ಖಾತೆನೂ ಮಾಡಿಸಿದ್ದಾರೆ. ನೋಡಿ, ಎದುರುಗಡೆ ಎಲ್ಲ ಲೇಔಟಲ್ಲಿ ಮನೆಗಳಾಗಿದೆ. ಇಲ್ಲಿ ಮನೆಗಳಾಗಿಲ್ಲ, ಬಟ್ ನೀವು ಮನೆ ಕಟ್ಟಿದ್ರೆ ಇನ್ನು ಎಲ್ಲ ಮಿಕ್ದವ್ರು ಕಟ್ತಾರೆ. ಇದು ಕೇವಲ ಸೈಟ್ ತುಂಬ ಕೇವಲ ಕೇವಲ ತುಂಬ ಸೈಟ್ಗಳಿದೆ ಅಷ್ಟೇ. ಜಾಸ್ತಿ ಎಲ್ಲ ಆಲ್ರೆಡಿ ಆಲ್ಮೋಸ್ಟ್ ಅಲ್ಲಿ 50% ಬುಕ್ ಆಗಿದೆ, ಇನ್ನು 50% ಮಾತ್ರ ಇದೆ ಅಷ್ಟೇ.
ಬರೀ 3600 ರೂಪಾಯಿ per square feet. MUDA approved. MUDA approved 3600 ರೂಪಾಯಿ ಯಾವುದೇ ಕಾರಣಕ್ಕೂ ಎಲ್ಲೂ ಸಿಗಲ್ಲ, ಚಾಲೆಂಜ್ ಮಾಡ್ತೀನಿ. ಅದು ರಿಂಗ್ ರೋಡಿಂದ 6 ಕಿಲೋಮೀಟ್ರು. ಬೋಗಾದಿ ರಿಂಗ್ ರೋಡ್, ಗದ್ಗೆ ರೋಡಿಂದ 6 kilometre. Bogadi ring road junction petrol bunk ಇದೆ, ಅಲ್ಲಿಂದ ಬರೀ ಕೇವಲ 6 ಕಿಲೋಮೀಟ್ರ್ ಆಗುತ್ತೆ ಲೇಔಟ್ಗಷ್ಟೇ. ಗದ್ಗೆ ರೋಡ್ ಮೈನ್ ರೋಡಿಂದ 1 ಕಿಲೋಮೀಟರು. ಟ್ರೆಂಡ್ಸ್ ಅಪಾರ್ಟ್ಮೆಂಟ್ ಇದೆ ಗೊತ್ತಾ ರೋಡಲ್ಲಿ, ಅಲ್ಲಿಂದ ಕೇವಲ 3 ಕಿಲೋಮೀಟ್ರ್ ಅಷ್ಟೇ. ತುಂಬ ಚೆನ್ನಾಗಿದೆ ಲೇಔಟ್ ಮಾತ್ರ. ನೀವೇ ನೋಡ್ತಾ ಇದ್ದೀರಲ್ಲ, A to Z ಎಲ್ಲ ವರ್ಕ್ ಆಗಿದೆ, ಖಾತೆ ಎಲ್ಲ ರಿಲೀಸ್ ಆಗಿದೆ. ಲೋನ್ ಬೇಕಾ? ಕೇವಲ 3 ಲಕ್ಷ ರೂಪಾಯಿ ತೊಗೊಬನ್ನಿ, ಇನ್ನು ಮಿಕ್ಕಿದ್ದು ಲೋನ್ ಮಾಡಿಸ್ಕೊಡ್ತೀನಿ ನಾನು. ಕೇವಲ 3 ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಮಾಡಿ ಮಿಕ್ಕಿದ್ದು ಲೋನ್ ಹಾಕ್ಸ್ಕೊಡ್ತೀನಿ. 80% ಬ್ಯಾಂಕ್ ಲೋನ್ ಅವೈಲಬಲ್ ಇದೆ. ನೋಡಿ, ನೀವೇ ನೋಡ್ತಾ ಇರಲ್ಲ, ಇದೇ ಲೇಔಟು ತುಂಬ ಚೆನ್ನಾಗಿದೆ. So legal document, genuine document. Bank loan ಆದರೆ ಲೀಗಲ್ ಡಾಕ್ಯುಮೆಂಟೇ ಬಿಡ್ರಿ, ಬ್ಯಾಂಕ್ ಲೋನ್ ಹೋದರೆ ಜಿನಿಯನ್ ಡಾಕ್ಯುಮೆಂಟ್ ಅಂತಲೇ ಅರ್ಥ. ICICI ಬ್ಯಾಂಕಲ್ಲಿ ಅಪ್ರೂವಲ್ ಆಗೈತೆ, ICICI ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡ್ತೀನಿ. ನೋಡಿ, ಗೇಟೆಡ್ ಕಮ್ಯುನಿಟಿ ತುಂಬ ಚೆನ್ನಾಗಿದೆ. ಯಾರಾದರೂ ಬುಕ್ ಮಾಡ್ಕೊಳ್ಳೋರು ಹೇಳಿ, ಬೇಗ ಬಂದು ಬುಕ್ ಮಾಡ್ಕೊಳ್ಳಿ. ಇನ್ನು 50% ಸೈಟ್ ಮಾತ್ರ ಇದೆ ಅಷ್ಟೇ, ಅದು 50% ಆಲ್ರೆಡಿ ಬುಕ್ ಆಗಿದೆ. 20 30, 20 40, 30 40, ಈ ಮೂರು ಮೆಜರ್ಮೆಂಟ್ ಇದೆ, ಓಕೆನಾ? ಸೌತು ಮತ್ತು ನಾರ್ತು ಮತ್ತು ಈಸ್ಟ್, ಈ ಮೂರು ಅವೈಲಬಲ್ ಇದೆ. 20 30 ಈಸ್ಟ್ ಬರುತ್ತೆ, 20 40 ಸೌತು, 30 40 ನಾರ್ತ್ ಬರುತ್ತೆ. ತುಂಬ ಚೆನ್ನಾಗಿದೆ ಲೇಔಟು. ಯಾರೋ ಬಂದು ಬೇಗ ಬುಕ್ ಮಾಡ್ಕೊಳ್ಳಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ದಯವಿಟ್ಟು ಮೆಂಬರ್ಶಿಪ್ ತೊಗೊಳ್ಳಿ, ಬೈ ಮಾಡಿ. ದಯವಿಟ್ಟು ಚಾನಲ್ ತೋರಿಸಿ, ಯೂಟ್ಯೂಬ್ ಚಾನಲ್ ತೋರಿಸೋದು, ಮೆಂಬರ್ಶಿಪ್ ಬೈ ಮಾಡಿ ಅಂದರೆ ಬೈ ಮಾಡಿ, ನಿಮ್ಮಿಂದ ಹೆಲ್ಪ್ ಆಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ದಯವಿಟ್ಟು. Please my humble request. ಇದಕ್ಕೆ ಬನ್ನಿ, ಕೇವಲ 5 ಲಕ್ಷ ರೂಪಾಯಿ ತೊಗೊಬನ್ನಿರಿ 30 40 ಸೈಟ್ಗೆ, ನಾನು ಮಿಕ್ಕಿದ ಲೋನ್ ಮಾಡಿಸ್ತೀನಿ. ತುಂಬ ಚೆನ್ನಾಗಿದೆ ಲೇಔಟು. MUDA approved. MUDA approved ಇಷ್ಟು ಕಮ್ಮಿ ಸಿಗೋದು ತುಂಬ ರೇರ್, ತುಂಬ ಕಷ್ಟ. ಯಾಕೆಂದರೆ ತುಂಬ ದೂರಕ್ಕೆ ಹೋಗ್ಬೇಕು ಮೂಡ ಅಪ್ರೂವ್ಡ್ಗೆಲ್ಲ, ತುಂಬ ಕಮ್ಮಿ ಸಿಗುತ್ತೆ, ತುಂಬ ದೂರ ಹೋಗಬೇಕು. ಇದು ಕೇವಲ ಪೆರಿಫೆರಲ್ ರಿಂಗ್ ಅಟ್ಯಾಚ್, ಇದು ಪೆರಿಫೆರಲ್ ರಿಂಗ್ ರೋಡ್ ಅಟ್ಯಾಚ್ಡ್ ಬರುತ್ತೆ. ಪೆರಿಫೆರಲ್ ರಿಂಗ್ ರೋಡ್ ಇದೆಯಲ್ಲ, ಅದು ಅಟ್ಯಾಚ್ ಬರುತ್ತೆ ಲೇಔಟ್. ಇದು ಹೊಸ್ದಾಗಿ ಮಾರ್ಕ್ ಮಾಡಿದ್ದಾರೆ ಪೆರಿಫೆರಲ್ ರಿಂಗ್ ರೋಡ್ಗೆ, ಅದರ ಅಟ್ಯಾಚ್ಡ್ ಬರುತ್ತೆ. ತುಂಬ ಚೆನ್ನಾಗಿದೆ, ಫುಲ್ಲಿ ಡೆವಲಪ್ಡ್ ಏರಿಯಾ. ನೀವೇ ನೋಡ್ತಾ ಇರಲ್ಲ, ಎದುರುಗಡೆ ಲೇಔಟಲ್ಲಿ ಮನೆಗಳು ಕಟ್ಟಿ ವಾಸ ಇದ್ದಾರೆ. ಇಲ್ಲೂ ಒಬ್ಬರು ಕಟ್ಟರೆ ಮಿಕ್ಕವರೆಲ್ಲ ಸ್ಟಾರ್ಟ್ ಮಾಡ್ತಾರೆ. Fully developed. Thank you for watching. Bye.